Hi friends, welcome back to ShoNa Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ಇವತ್ತು Sunday ಆಗಿತ್ತಲ್ಲ, ಸಂಡೇದೊಂದು ವ್ಲಾಗ್ ಮಾಡುವ ಅಂತ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಏಳೋದು ಸ್ವಲ್ಪ ಲೇಟ್ ಆಗಿತ್ತು. ಹಾಗೆ ತಿಂಡಿ ಏನು ಮಾಡ್ಕೊಳ್ಳೋದು ಅಂತ ಗೊತ್ತಾಗಲಿಲ್ಲ. ಹಾಗೆ ಮಕ್ಕಳೆಲ್ಲ chapati ಮಾಡಿಕೊಡು ಅಂತ ಕೇಳ್ತಿದ್ರು. ಹಾಗೆ ಒಂದು chapati ಮಾಡುವ ಅಂದ್ಕೊಂಡೆ. ನಾನು ಎರಡು ದಿನ ಮೊದಲೇ ಮಡಿಕೆ ಕಾಳು ನೆನೆಸಿ ಇಟ್ಟಿದ್ದೆ, ಮೊಳಕೆ ಬರಿಸಿಟ್ಟಿದ್ದೆ. ಹಾಗೆ chapati ಮಡಿಕೆ ಕಾಳು ಪಲ್ಯ ಸೂಪರಾಗಿರುತ್ತಲ್ಲ ಕಾಂಬಿನೇಷನು. ಅದಕ್ಕೆ ಮಡಿಕೆ ಕಾಳು ಪಲ್ಯ ಮಾಡಿ chapati ಮಾಡುವ ಅಂತ ರೆಡಿ ಮಾಡಿದೆ. ಮಡಿಕೆ ಕಾಳು ಪಲ್ಯ ಮಾಡಲಿಕ್ಕೆ ಇದು ಗುರೆಳ್ಳು ಪೌಡ್ರು ಖಾಲಿಯಾಗಿತ್ತು. ಹಾಗೆ ಗುರೆಳ್ಳು ತಂದಿದ್ದ ಮನೇಲಿ ಹಾಗೆ ಇತ್ತು. ಅದನ್ನು ಫಸ್ಟ್ ಪೌಡ್ರು ಮಾಡ್ಕೊಳ್ಳುವ ಅಂತ ರೆಡಿ ಮಾಡ್ತಾಯಿದ್ದೀನಿ. ಗುರೆಳ್ಳು ಇರುತ್ತಲ್ಲ, ಇದು ಗುರೆಳ್ಳಿಗೆ ಹುಚ್ಚೆಳ್ಳು ಅಂತಲೂ ಕರೀತಾರೆ. ಒಂದೊಂದು ಸೈಡ್ ಒಂದೊಂದು ಹೆಸರಿಂದ ಕರೀತಾರೆ. ನೀವೇನಂತ ಕರಿತೀರಾ ಫ್ರೆಂಡ್ಸ್? ನೋಡಿ ಏನಂತ ಕರಿತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ವಿಡಿಯೋ ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋ ನೋಡಿದ್ಮೇಲೆ ಲೈಕ್ ಕಮೆಂಟ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಗುರೆಳ್ಳನ್ನು ಹಾಗೆ ಚೆನ್ನಾಗಿ ಹಾಗೆ ಡ್ರೈ ಪ್ಯಾನಲ್ಲಿ ನಾವು ರೋಸ್ಟ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ತಣ್ಣ ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಆಯಿತು, ಪೌಡ್ರ್ ಆಗುತ್ತೆ. ನೆಕ್ಸ್ಟು ಮಡಿಕೆ ಕಾಳು ಪಲ್ಯ ಮಾಡಲಿಕ್ಕೆ ನನಗೆ ಈರುಳ್ಳಿ ಇತ್ತಲ್ಲ, ಈರುಳ್ಳಿ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಆಮೇಲೆ ನಾನು ಅದನ್ನು ಪೌಡ್ರ್ ಮಾಡಲಿಕ್ಕೆ ಅಂತ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಈಗ ತಣ್ಣಗಾಗಿದೆ. ಮಿಕ್ಸಿಲಿ ಹಾಕಿ ನಾನು ಪೌಡ್ರ್ ಮಾಡ್ಕೋತೀನಿ ಫಸ್ಟು. ನೋಡಿ, ಈಗ ಮಿಕ್ಸಿ ಮಾಡ್ಕೋತೀನಲ್ಲ, ಮಿಕ್ಸಿ ತರಿ ತರಿಯಾಗಿ ಮಾಡ್ಕೋಬೇಕು. ಅದು ತುಂಬ ಪೇಸ್ಟೆಲ್ಲ ಆಗಬಾರ್ದು, ಸ್ವಲ್ಪ ಪೌಡ್ರು ಪೌಡ್ರ್ ಇರಬೇಕು ನಮಗೆ ಪಲ್ಯ ಅಥವಾ ಅದಕ್ಕೆ ಹಾಕ್ಕೊಳ್ಳಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಇದನ್ನು ತುಂಬ ದಿನ ಇಟ್ಕೋಬೋದು. ಹಾಗೆ ಈಗ ಬಿಸಿ ಇದೆ ಅಲ್ವಾ, ಸ್ವಲ್ಪ ಮಿಕ್ಸಿಲಿ ಹೊಡೆದಕ್ಕೆ ಸ್ವಲ್ಪ ತಣ್ಣ ಆದಮೇಲೆ ನಾನು ಬಾಕ್ಸಲ್ಲಿ ಹಾಕಿ ಹಾಗೆ ಇಟ್ಕೋತೀನಿ. ನಮಗೆ ಯಾವಾಗ ಬೇಕಲ್ಲ ಆವಾಗ ನಾನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ನಾನು ಎಣ್ಣೆ ಹಾಕಿ ಸಾಸಿವೆ ಹಾಕಿ ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಜೀರಿಗೆ ಹಾಕಿದ ಮೇಲೆ ನೆಕ್ಸ್ಟ್ ಅದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಂಡು ನೆಕ್ಸ್ಟು ಎಣ್ಣೆ ಚೆನ್ನಾಗಿ ಕಾದಿರಬೇಕಲ್ಲ, ಆವಾಗ ಹಾಕ್ಕೋತೀನಿ. ಬೆಳ್ಳುಳ್ಳಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಹಾಕೋತೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಆದಮೇಲೆ ನಾನು ನೆಕ್ಸ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂತ ಈರುಳ್ಳಿ ಹಾಕ್ಕೋತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಟೊಮೆಟೊ ಹಾಕ್ಕೋತೀನಿ. ಈರುಳ್ಳಿ ಚೆನ್ನಾಗಿ ಚೆನ್ನಾಗಿ ಬೆಂದ್ಕೋಬೇಕು ಫಸ್ಟು, ಯಾಕಂದರೆ ನಾವು ಮಡಕೆ ಕಟ್ಟಿದ ಕಾಳನ್ನು ಹಾಕಿದ ಮೇಲೆ ಈರುಳ್ಳಿ ಮತ್ತು ಟೊಮೆಟೊ ಅದು ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೆ ಮೊದಲೇ ಬೇಯಿಸ್ಕೋಬೇಕು ನಾವು ಇದು ಚೆನ್ನಾಗಿ.
ಚೆನ್ನಾಗಿ ಬೆಂದ ಆದಮೇಲೆ ನೆಕ್ಸ್ಟ್ ನಾನು ಟೊಮೆಟೊ ಹಾಕೋತೀನಿ. ನಾವು ಪ್ರತಿಯೊಂದು ಕಾಳನ್ನು ಪಲ್ಯ ಮಾಡುವಾಗಲೂ ಇದೇ ಥರ ಮಾಡ್ಬೋದು. ಕಾಳನ್ನು ಫಸ್ಟೇ ನೆನೆ ಇಟ್ಟು ಅದನ್ನು ಆಮೇಲೆ ಒಂದು ದಿನ ಬಿಫೋರು ನೆನೆ ಇಟ್ಕೋಬೇಕು. ಆಮೇಲೆ ಅದನ್ನು ತೆಗೆದು ಒಂದು ಚಿಕ್ಕ ಬಟ್ಟೆಯಲ್ಲಿ ಕಟ್ಟಿ ಇಟ್ಕೊಬಿಟ್ರೆ ಚೆನ್ನಾಗಿ ಮೊಳಕೆ ಬರುತ್ತೆ, ಅಷ್ಟು ಚೆನ್ನಾಗಾಗುತ್ತೆ.
ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಟೊಮೆಟೊ ಚೆನ್ನಾಗಿ ಬೇಯಬೇಕಾಗುತ್ತೆ ಅದು.
ಟೊಮೆಟೊ ಬೆಂದ ನಂತರ ನಾನು ನೆನೆಸಿಟ್ಟಿದ್ದೆ ಅಲ್ವ ಮೊಳಕೆ ಕಾಳು, ಮೊಳಕೆ ಬರಿಸಿದ್ದು. ಇದು ಸ್ವಲ್ಪ ಲೇಟಾಗಿತ್ತು, ಒಂದೇ ದಿನ ನೆನೆಸಿದ್ದು.
ಮೊಳಕೆ ಕಾಳು ನಾನು ಒನ್ ಡೇ ಬಿಫೋರ್ ನೆನೆಸಿಟ್ಟಿದ್ದೆ, ಸ್ವಲ್ಪ ಮಧ್ಯಾಹ್ನ ನೆನೆಸಿಟ್ಬಿಟ್ಟಿದ್ದೆ, ಅದಕ್ಕೆ ಅಷ್ಟು ಚೆನ್ನಾಗಿ ಮೊಳಕೆ ಬಂದಿಲ್ಲ ನೋಡಿ.
ಅಂದರೆ ಬೆಳಿಗ್ಗೆ ನೆನೆಸಿಟ್ಟಿದ್ದೆ, ಸಂಜೆ ಮತ್ತೆ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ದೆ. ಅಷ್ಟು ಚೆನ್ನಾಗಿ ಮೊಳಕೆ ಬಂದಿಲ್ಲ, ಆದರೂ ಸುಮಾರು ಬಂದಿದೆ ಮೊಳಕೆ. ಇದನ್ನು ನಾನು ನೆಕ್ಸ್ಟ್ ಹಾಕೋತೀನಿ.
ಫಸ್ಟು ಬೆಳಗ್ಗೆಯಿಂದ ನೆನೆಸಿಟ್ರೆ ಸಂಜೆ ಟೈಮಲ್ಲಿ ಬಟ್ಟೆಯಲ್ಲಿ ಒಂದು ಕಟ್ಟಿಟ್ಬಿಟ್ರೆ ಚೆನ್ನಾಗಿ ಮೊಳಕೆ ಬರುತ್ತೆ.
ಚೆನ್ನಾಗಿ ತೊಳ್ಕೊಳ್ಬೇಕು ಫಸ್ಟು, ಇಲ್ಲಾಂದರೆ ಅದೊಂಥರ ಕಾಳಿಂದ ವಾಸನೆ ಎಲ್ಲ ಹಾಗೇ ಇರುತ್ತೆ. ನೆನೆಸಿ ಇಟ್ಮೇಲೆ ಅದು ಚೆನ್ನಾಗಿ ತೊಳ್ಕೊಂಡು ಈ ಥರ ಎಲ್ಲ ಬರುತ್ತೆ ನೋಡಿ.
ಅದು ಚೆನ್ನಾಗಿ ಬಂದಿದೆ ನೋಡಿ.
ಆಮೇಲೆ ಇದನ್ನು ನಾನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ನಾವು ಮೊಳಕೆ ಕಟ್ಟಿದ ಕಾಳನ್ನು ತಿನ್ನೋದ್ರಿಂದ ನಮ್ಮದು ಹೆಲ್ತಿಗೆ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ನಮಗೆ ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ ಮೊಳಕೆ ಕಾಳಿಂದ. ಪ್ರತಿಯೊಂದು ಹೆಸರು ಕಾಳು ಕೂಡ ಈ ಥರ ಮೊಳಕೆ ಕಾಳು ಕಟ್ಟಿ ನಾವು ನೆನೆ ಇಟ್ಟು ತಿನ್ಬೋದು. ಈ ಮೊಳಕೆ ಕಾಳು ಕೂಡ, ಮಡಿಕೆ ಕಾಳು ಕೂಡ ಮೊನೆ ಮೊಳಕೆ ಬರೆಸಿ ನಾವು ಇದೇ ಥರ ಡೈಲಿ ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ಕೂಡ ನಮ್ಮ ಬಾಡಿಗೆ ತುಂಬಾ ನ್ಯೂಟ್ರಿಯೆಂಟ್ಸ್ ಮತ್ತು ವಿಟಮಿನ್ಸ್ ಕೂಡ ತುಂಬ ಸಿಗುತ್ತೆ. ಮಕ್ಕಳಿಗೆ ಕೂಡ ನೆನೆ ಇಟ್ಟು ನಾವು ಮೊಳಕೆ ಬರೆಸಿ ಬೆಳಿಗ್ಗೆ ಕೊಟ್ಬಿಟ್ರೆ ಮಕ್ಕಳಿಗೆ ಕೂಡ ತುಂಬಾ ಹೆಲ್ತಿಗೆ ಬೆನಿಫಿಟ್ಸ್ ಆಗುತ್ತೆ. ನೆಕ್ಸ್ಟ್ ಇವಾಗ ಬೇಯ್ತಾ ಇದೆಯಲ್ಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ ನಾನು. ಅರಿಶಿನ ಪುಡಿ ಹಾಕಿ ಆಮೇಲೆ ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಲಿಕ್ಕೆ ಇಡಬೇಕಾಗುತ್ತೆ. ನಾವು ಈ ಥರ ಅರ್ಲಿ ಮಾರ್ನಿಂಗ್ ಕಾಳುಗಳನ್ನು ನೆನೆಸ್ಕೊಟ್ಟು ತಿನ್ನೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಕಾಳು ಕೂಡ ಚೆನ್ನಾಗಿ ಬೇಯ್ತಾ ಇದೆ. ನೆಕ್ಸ್ಟ್ ನಾನು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ ಅಲ್ವ ಗುರಳ್ ಪೌಡ್ರನ್ನ, ಅದನ್ನು ಒಂದು ಡಬ್ಬದಲ್ಲಿ ಕಲೆಕ್ಷನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನ ಬೇಕಾಗುತ್ತೆ ಇದು. ಎಷ್ಟು ದಿನ ಇಟ್ಟರೆ ಏನೂ ಆಗೋದಿಲ್ಲ ಪೌಡ್ರು. ಒಂದು ಸಿಕ್ಸ್ ಮಂತ್ ಕೂಡ ಇಟ್ಕೋಬೋದು ನಾವು. ಆವಾಗವಾಗ ನಮಗೆ ಈ ಥರ ಪಲ್ಯ, ಬದನೆಕಾಯಿ ಪಲ್ಯ ಎಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಈ ಬಯಲುಸೀಮೆ ಕಡೆ ಹೋದ್ರಂತೂ ಪ್ರತಿಯೊಂದು ಪಲ್ಯಗಳಿಗೂ ಈ ಪೌಡ್ರ್ ಹಾಕಿ ಹಾಕ್ತಾರೆ. ಇದರಿಂದ ಚಟ್ನಿ ಪೌಡ್ರ್ ಕೂಡ ಮಾಡಿರ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು ಗುರಳ್ ಚಟ್ನಿ ಪೌಡ್ರಿಗೆ. ಇದನ್ನು ಎರಡು ಸ ಇದು ನೋಡಿ, ಒಂದು ಕಾಲು ಕೆ ಜಿ ತಂದಿದ್ದು ಎಷ್ಟಾಯಿತು, ಒಂದು ಎರಡು ಬಾಕ್ಸ್ ತುಂಬಿಡುವಷ್ಟು ಆಯಿತು. ಅಷ್ಟು ಚೆನ್ನಾಗಿರುತ್ತೆ ಇದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಗುರಳ್ ಪೌಡ್ರ್ ಹಾಕೋದ್ರಿಂದ. ನೆಕ್ಸ್ಟ್ ನಾನು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋತೀನಿ. ಧನಿಯಾ ಪೌಡ್ರ್ ಹಾಕಿದ್ಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತೀನಿ. ಇಲ್ಲ ಚಿಲ್ಲಿ ಪೌಡ್ರ್ ಯೂಸ್ ಮಾಡಿಲ್ಲ ಅಂದರೆ ನಾವು ಈಗ ಹಸಿ ಮೆಣಸಿನ್ಕಾಯಿ ಇರುತ್ತಲ್ವ, ಹಸಿಮೆಣಸು, ಬೆಳ್ಳುಳ್ಳಿ ಮತ್ತು ಅದಕ್ಕೆ ಸ್ವಲ್ಪ ಶೇಂಗಾ ಎಲ್ಲ ಹಾಕಿ ಮಸಾಲೆ ತೆಕ್ಕೊಂಡು ಕೂಡ ಹಾಕ್ಕೋಬೋದು ಈ ಮಡಿಕೆ ಕಾಳು ಪಲ್ಯಕ್ಕೆ. ಅದು ತುಂಬ ಕೂಡ ಚೆನ್ನಾಗಿರುತ್ತೆ. ನಾನು ಈಗ ಅರ್ಜೆಂಟಾಗಿತ್ತಲ್ವ, ಸ್ವಲ್ಪ ಬೆಳಿಗ್ಗೆ ಏಳೋದೇ ಲೇಟ್ ಆಯಿತು ಟಿಫನ್ ಮಾಡೋದು. ಹಾಗಾಗಿ ಈ ಥರ ಧನಿಯಾ ಪೌಡ್ರ್ ಮತ್ತು ಚಿಲ್ಲಿ ಪೌಡ್ರ್ ಇತ್ತಲ್ಲ, ಅದನ್ನೇ ಹಾಕ್ಕೊಂಡೆ.
ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಬೇಯಲಿಕ್ಕೆ ಇಟ್ಕೋತೀನಿ ನಾನು. ಈ ಹುರಳು ಪೌಡ್ರ್ ಹಾಕೋದ್ರಿಂದ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು ಎಲ್ಲ ಪಲ್ಯಗಳು ಕೂಡ. ಫೈನಲಿ ಮಡಿಕೆ ಕಾಳು ಪಲ್ಯ ರೆಡಿ ಆಯಿತು. ನೆಕ್ಸ್ಟ್ ನಾನು ಚಪಾತಿ ಮಾಡಲಿಕ್ಕೆ ಚಪಾತಿ ಹಿಟ್ಟು ಕಲಿಸ್ಕೊತೀನಿ. ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋದೇನು ತುಂಬಾ ಈಸಿ ಅಲ್ವಾ. ಚಪಾತಿ ಹಿಟ್ಟು ತಗೊಂಡು, ಗೋಧಿ ಹಿಟ್ಟು ತಗೊಂಡು ಫಸ್ಟ್ ಅದಕ್ಕೆ ನಾನು ಆಯಿಲ್ ಹಾಕೋತೀನಿ. ಯಾಕಂದರೆ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ. ಯಾಕಂದರೆ ಬೇಯಿಸುವಾಗ ನಾನು ಚಪಾತಿಗೆ ಆಯಿಲ್ ಹಾಕೋದಿಲ್ಲ, ಮೊದಲೇ ಕಲಸುವಾಗ ಹಿಟ್ಟು ಕಲಸುವಾಗಲೇ ಆಯಿಲ್ ಹಾಕೋತೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡ್ರೆ ಆಯಿತು.
ಹಾಗೆ ಚಪಾತಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ ಚಪಾತಿಗೆ, ಬೆಳಗಿನ ತಿಂಡಿಗೆ.
ಚಪಾತಿ ಹಿಟ್ಟು ಮೊದಲೇ ಒಂದು ಹಾಫ್ ಆ್ಯನ್ ಅವರ್ ಬಿಫೋರ್ ಕಲಸಿಟ್ಕೊಂಡ್ರೆ ಇನ್ನೂ ಸ್ಮೂತಾಗಿ ಬರುತ್ತೆ ಚಪಾತಿ. ನಾನು ಇವತ್ತು ಹೇಳಿದ್ದೆಲ್ಲ ಎದ್ದಿದ್ದೆ ಲೇಟ್ ಆಯಿತು, ಸ್ವಲ್ಪ ಗಡಿಬಿಡಿನೇ ಆಯಿತು, ಅದಕ್ಕೆ ಎಲ್ಲ ಗಡಿಬಿಡಿ ಗಡಿಬಿಡಿಯಿಂದ ಆಗ್ತಾಯಿದೆ. ಚಪಾತಿ ಹಿಟ್ಟು ಕಲಿಸ್ಕೊಂಡೆ. ನೆಕ್ಸ್ಟ್ ಚಪಾತಿ ನಾನು ಅಲ್ಲೇ ಮಾಡಿಬಿಡ್ತೀನಿ ಇವಾಗ ಫಾಸ್ಟಾಗಿ. ನೋಡಿ, ಹಿಟ್ಟಿಗೆ ಕೂಡ ಸ್ಮೂತಾಗಿ ಬಂದಿದೆ. ಆಯಿಲ್ ಹಾಕ್ಕೊಂಡಿದ್ದೆ ಅಲ್ವಾ ಸ್ವಲ್ಪ, ಅದಕ್ಕೆ ಸ್ಮೂತಾಗಿ ಬಂತು. ನೆಕ್ಸ್ಟ್ ನಾನು ಚಪಾತಿ ಲಟ್ಟಿಸ್ಕೊಬಿಡ್ತೀನಿ. ಚಪಾತಿ ನಾನು ಏನು ಚಪಾತಿ ಲಟ್ಟಣಿಗೆ ಮನೆಯಲ್ಲೇ ಲಟ್ಟಿಸೋದಿಲ್ಲ, ನಾನು ಈ ಥರ ಕಲ್ಲಲ್ಲಿ ಲಟ್ಸ್ಕೊಬಿಡ್ತೀನಿ, ನಂಗೆ ಫಾಸ್ಟ್ ಆಗುತ್ತೆ. ಲಟ್ಟಣಿಗೆ ಮಣೆ ತಗೊಂಡುಬಿಟ್ರೆ ನನಗೆ ತುಂಬ ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಕಲ್ಲಲ್ಲಿ ಚೆನ್ನಾಗಿ ಕ್ಲೀನಾಗಿ ಒರೆಸ್ಕೊಂಡು ಇದರಲ್ಲಿ ಪಟ ಪಟ ಅಂತ ಲಟ್ಸ್ಕೊಬಿಡ್ತೀನಿ, ನನಗೆ ತುಂಬ ಬೇಗ ಆಗುತ್ತೆ ಇದು ಫಾಸ್ಟಾಗಿ. ಫ್ರೆಂಡ್ಸ್ ನೋಡಿ, ತುಂಬ ಫಾಸ್ಟಾಗಿ ಚಪಾತಿ ಲಟ್ಟಿಸ್ಕೊಂಡು ಎಲ್ಲ ಚಪಾತಿ ಬೇಯಿಸ್ಕೊಂಡು ಎಲ್ಲ ಆಯಿತು. ನೆಕ್ಸ್ಟ್ ನಾನು ತಿಂಡಿ ತಿನ್ನೋದೊಂದೇ ಬಾಕಿ ಇದೆ. ಸ್ವಲ್ಪ ಟೀ ಮಾಡಿಕೊಂಡು ಅದ್ರ ಜೊತೆಗೆ ಚಪಾತಿ ಮತ್ತು ಮಡಿಕೆ ಕಾಳು ಪಲ್ಯ, ಸ್ವಲ್ಪ ಗೋರಿಕಾಯಿ ಪಲ್ಯ ಇತ್ತು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಸರ್ವ್ ಮಾಡ್ತಾಯಿದ್ರೆ ತುಂಬಾ ಆಗುತ್ತೆ. ನೋಡಿ, ಚಪಾತಿ ಕೂಡ ಎಷ್ಟು ಸಾಫ್ಟಾಗಿ ಬಂದಿದೆ. ಮೊದಲೇ ಆಯಿಲ್ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಸಾಫ್ಟಾಗಿ ಬಂದಿದೆ. ನಾನೇನು ಬೇಯಿಸುವಾಗ ಏನು ಆಯಿಲ್ ಹಾಕೋದಿಲ್ಲ. ಈಗ ಚಪಾತಿ ಆಯಿತು ನೋಡಿ, ಎಷ್ಟೊಂದು ಸುಮಾರು ಆಯಿತು ಚಪಾತಿ. ಒಂದು ಹತ್ತು ಹನ್ನೆರಡು ಚಪಾತಿ ಮಾಡಿದ್ದೆ ಅಷ್ಟೇ ನಾನು, ಯಾಕಂದರೆ ನಾಲ್ಕು ಜನರಿಗೆ ಅಷ್ಟೇ ಅಲ್ವಾ ಟಿಫಿನ್ಗೆ. ನಾಲ್ಕು ಚಪಾತಿ ಆಯಿತು. ಈಗ ಚಪಾತಿ ಜೊತೆಗೆ ಮಡಿಕೆಕಾಳು ಪಲ್ಯ ಮತ್ತು ಸ್ವಲ್ಪ ಗೋರಿಕಾಯಿ ಪಲ್ಯ ಇತ್ತು. ಅಂತೂ ಇಷ್ಟು ಮಾಡೋದ್ರೊಳಗೆ ಒಂದು ನೈನ್ ತರ್ಟಿ ಆಯಿತು ಫ್ರೆಂಡ್ಸ್, ತುಂಬಾ ಲೇಟ್ ಆಯಿತು. ಆದರೂ ಸ್ವಲ್ಪ ಬೇಗ ಫಾಸ್ಟ್ ಫಾಸ್ಟಾಗಿ ಮಾಡಿಕೊಂಡೆ, ಎಲ್ಲ ಫಾಸ್ಟಾಗಿ ಮಾಡೋದ್ರೊಳಗೆ ಎಷ್ಟು ಟೈಮ್ ಆಯಿತು. ಹಾಗೆ ನಮ್ಮ ವಿಡಿಯೋ ಎಲ್ಲ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಎಲ್ಲ ವಿಡಿಯೋಗಳನ್ನ ನೋಡ್ತಾಯಿರಿ, ಎಲ್ಲೂ ಸ್ಕಿಪ್ ಮಾಡಿದೆ ಅಂತ ಹೇಳ್ತಾ ಇದ್ದೀನಿ. ನೀವು ಬೆಳಗ್ಗೆ ಲೇಟಾಗಿ ಎದ್ದು ಇದೇ ಥರ ಏನಾದ್ರು ಬ್ರೇಕ್ಫಾಸ್ಟ್ ಮಾಡುವಾಗ ಏನಾದರೂ ಗಡಿಬಿಡಿ ಆಗಿರೋದಿದೆಯಾ, ಹಾಗೇನಾದ್ರು ಇದ್ದರೆ ಹೇಳಿ ಫ್ರೆಂಡ್ಸ್, ನನ್ನ ಜೊತೆ ಶೇರ್ ಮಾಡಿ. ಹಾಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್. ಧನ್ಯವಾದಗಳು ಫ್ರೆಂಡ್ಸ್.